ಆತ್ಮೀಯರೇ, ಇವತ್ತಿನ ಆಟಿಯ ಅಡುಗೆಯ ವಿಶೇಷತೆ ಎಂದರೆ ತೌತೆ ಬೊಕ್ಕ ತೇಟ್ಲದ ಕಜಿಪು. ಅಂದ ಹಾಗೆ ಇವತ್ತು ನಮ್ಮೊಂದಿಗಿದ್ದಾರೆ ತಲಪಾಡಿಯ ಸರಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಗೀತಾ ಶಾನ್ಬಾಗ್. ಶಾಲೆಯಲ್ಲಿ ಗಣಿತ ವಿಷಯವನ್ನು ಬೋಧಿಸುವ ಶಿಕ್ಷಕರಾಗಿದ್ದು, ವಿಜ್ಞಾನ ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಚಟುವಟಿಕೆಗಳಲ್ಲಿಯೂ ಆಸಕ್ತಿಯನ್ನು ಹೊಂದಿದವರು. ಈ ಮೊದಲು BRP ಆಗಿಯೂ ಕಾರ್ಯನಿರ್ವಹಿಸಿರುತ್ತಾರೆ. ಅನೇಕ ಗಣಿತ ಮತ್ತು ವಿಜ್ಞಾನ ತರಬೇತಿಗಳನ್ನು ಅಚ್ಚುಕಟ್ಟಾಗಿ ಸಂಯೋಜಿಸಿದ್ದಾರೆ.
ನಮಸ್ತೆ. ತುಳುವರ ವಾರ್ಷಿಕ 12 ತಿಂಗಳುಗಳಲ್ಲಿ ಆಟಿ ತಿಂಗಳು ಕೂಡ ಒಂದು ಬಹಳ ವಿಶೇಷವಾದದ್ದು. ಎಡಬಿಡದ ಮಳೆ, ಕೂಲಿ ಕೆಲಸವೂ ಕಡಿಮೆ, ಅಂಥದ್ದರಲ್ಲಿ ಊಟಕ್ಕೇನು ಮಾಡೋದು, ಮನರಂಜನೆಗೇನು ಮಾಡೋದು ಎನ್ನುವ ಹಲವು ಸಮಸ್ಯೆಗಳಿಗೆ ನಮ್ಮ ತುಳು ಜನಪದದಲ್ಲಿ ಅತ್ಯುತ್ತಮ ಪರಿಹಾರಗಳಿವೆ. ಹಾಗೆಯೇ ಆಟಿಡೊಂಜಿ ದಿನ ಎನ್ನುವ ವಿಶೇಷವಾದ ವಿಭಿನ್ನವಾದ ಕಾರ್ಯಕ್ರಮಗಳನ್ನು ನಾವು ಈಗಿತ್ತಲಾಗಿ ಹಲವು ವರ್ಷಗಳಲ್ಲಿ ಹಲವು ಕಡೆ ಕಾಣ್ತಾ ಇದ್ದೇವೆ. ಆದರೆ ಭಾರತ ಪ್ರೌಢಶಾಲೆ ಉಳ್ಳಾಲದಲ್ಲಿ ಅಲ್ಲಿಯ ವಿಜ್ಞಾನ ಶಿಕ್ಷಕರಾಗಿರುವಂತಹ ಶ್ರೀಮತಿ ಪ್ರಜ್ಞಾ ಇವರು ತಮ್ಮ ಸಂಸ್ಥೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಇತರ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಆಟಿ ತಿಂಗಳ ಕಾರ್ಯಕ್ರಮವನ್ನು ಬಹಳ ವಿಭಿನ್ನವಾಗಿ ಆಚರಿಸ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ವಿದ್ಯಾರ್ಥಿಗಳನ್ನು ಬಳಸಿಕೊಂಡು, ಮುಖ್ಯ ಅಡುಗೆಯವರನ್ನು ಬಳಸಿಕೊಂಡು, ಶಿಕ್ಷಕರ ಸಹಕಾರದೊಂದಿಗೆ ಆಟಿ ತಿಂಗಳಲ್ಲಿ ಲಭ್ಯವಿರುವಂತಹ ಹಲವು ಸಸ್ಯ ಸಂಪತ್ತನ್ನು, ಗಡ್ಡೆಗಣಸುಗಳನ್ನು ಬಳಸಿಕೊಂಡು ವಿಭಿನ್ನವಾದ ಖಾದ್ಯಗಳನ್ನು ತಯಾರಿಸಿ ಮಕ್ಕಳಿಗೆ ಉಣಬಡಿಸ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ, ನಮ್ಮ ನಿಸರ್ಗ ಮತ್ತು ನಮ್ಮ ಅಡುಗೆ ಕೋಣೆಯಷ್ಟು ಅತ್ಯುತ್ತಮವಾದ ಔಷಧಿ ಅಂಗಡಿ ಬೇರೆ ಇಲ್ಲ. ನಿಸರ್ಗದಲ್ಲಿ ಏನು ಲಭ್ಯ ಇದೆ ಆ ಮಾಸದಲ್ಲಿ, ಆಟಿ ತಿಂಗಳಲ್ಲಿ ನಿಸರ್ಗದಲ್ಲಿ ಸುಲಭವಾಗಿ ಲಭ್ಯವಿರುವಂತಹ ಗೆಣಸು, ಹಲಸು, ತೇವು, ತಜಂಕ್, ತಿಮರೆ, ಹಾಗೆಯೇ ಕಣಿಲೆ ಈ ಮುಂತಾದ ವಸ್ತುಗಳನ್ನು ಬಳಸಿಕೊಂಡು ಮಳೆಗಾಲಕ್ಕಂತಲೇ ಸಂಗ್ರಹಿಸಿಟ್ಟಂತಹ ಹೆಸರು ಮತ್ತು ಒಣ ಎಟ್ಟಿ ಇವುಗಳನ್ನು ಜೊತೆ ಸೇರಿಸಿ ವಿವಿಧ ಖಾದ್ಯಗಳನ್ನು ತಯಾರಿಸಿ ದಿನಕ್ಕೆ ಒಂದರಂತೆ ಸಂಭ್ರಮದಿಂದ ಮಕ್ಕಳಿಗೆ ಉಣಬಡಿಸ್ತಾ ಬಂದದ್ದು ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ.
ಪಿಜ್ಜಾ, ಬರ್ಗರ್, ಗೋಲ್ಗಪ್ಪ ಇವುಗಳನ್ನೇ ತಿಂದು ಆನಂದಿಸ್ತಾ ಸಂಭ್ರಮಿಸ್ತಾ ಬದುಕುವ ನಮ್ಮ ಈಗಿನ ಪೀಳಿಗೆಗೆ ನಮ್ಮ ಮಣ್ಣಿನಲ್ಲಿ ಲಭ್ಯವಿರುವ ಈ ಸಸ್ಯ ಸಂಪತ್ತು ಏನು ಕಡಿಮೆ ಇಲ್ಲ. ಇವುಗಳಿಂದ ತಯಾರಿಸುವಂತಹ ಖಾದ್ಯಗಳಲ್ಲಿ, ಈ ಉತ್ಪನ್ನಗಳಲ್ಲಿ ಏನು ಔಷಧೀಯ ಗುಣಗಳಿವೆ, ಇವು ಹೇಗೆ ನಮ್ಮ ಆರೋಗ್ಯಕ್ಕೆ ಅತ್ಯುತ್ತಮವಾಗಿವೆ ಎನ್ನುವುದನ್ನು ತಿಳಿಸುವ ಒಂದು ಸಣ್ಣ ಪ್ರಯತ್ನವನ್ನು ಅವರು ನಡೆಸ್ತಾ ಬಂದಿದ್ದಾರೆ. ಮತ್ತು ಮಕ್ಕಳನ್ನು ಆ ದಿಶೆಯಲ್ಲಿ ಉತ್ಸುಕರಾಗಿ ಮಾಡಲಿಕ್ಕೆ ವಿದ್ಯಾರ್ಥಿಗಳನ್ನೂ ಸಹ ವಸ್ತು ಸಂಗ್ರಹದಿಂದ ವಸ್ತುವನ್ನು ಅಡುಗೆಯನ್ನು ತಯಾರಿಸುವವರೆಗೂ ವಿದ್ಯಾರ್ಥಿಗಳನ್ನು ಸಹ ತೊಡಗಿಸಿಕೊಳ್ಳುವುದು ಒಂದು ವಿಭಿನ್ನವಾದಂತಹ ಒಂದು ಅನುಕರಣೀಯವಾದಂತಹ ಒಂದು ಕ್ರಿಯೆ. ಈ ನಿಟ್ಟಿನಲ್ಲಿ ಶಿಕ್ಷಕ ಬಂಧುಗಳನ್ನು, ಭಾರತ್ ಪ್ರೌಢಶಾಲೆಯ ಸಮಸ್ತ ಶಿಕ್ಷಕ ಬಂಧುಗಳನ್ನು ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ ಮತ್ತು ಇತರ ಶಾಲೆಗೂ ಕೂಡ ಇದೊಂದು ಮಾದರಿ ಕಾರ್ಯಕ್ರಮ ಅಂತ ಹೆಮ್ಮೆಯಲ್ಲಿ ಹೇಳ್ತಾ ಇದ್ದೇನೆ.